ಮನಸೂರೆಗೊಂಡ ಆಹಾರ ಮೇಳ, ವಿವಿಧ ತಿನಿಸು ಪಾನೀಯಗಳನ್ನು ಸವಿದ ಜನರು. ಮಾನ್ವಿನಗರದ ಎಪಿಎಂಸಿಯ ಕೊನೆಯ ಗೇಟ್ ಎದುರುಗಡೆ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಟ್ರಸ್ಟ್ ವತಿಯಿಂದ ನಡೆಯುವ ರೈಸಿಂಗ್ ಸನ್ ಪ್ರಾಥಮಿಕ ಶಾಲೆ ಮತ್ತು ಕಿಂಡರ್ ಗಾರ್ಡನ್ ಶಿಶು ವಿಹಾರದಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ ಆಹಾರ ಮೇಳದಲ್ಲಿ ಮಕ್ಕಳು ತಮ್ಮ ಮನೆಯಿಂದ ತಂದಿದ್ದ ಬಗೆ ಬಗೆಯ ತಿನಿಸುಗಳ ಆಹಾರ ಮೇಳ ಹಬ್ಬದಲ್ಲಿ ಮಕ್ಕಳು, ಪಾಲಕರು ಉತ್ಸಾಹದಿಂದ ತಲ್ಲೀನರಾಗಿರುವುದು ಕಂಡುಬಂತು. ಮಕ್ಕಳ ಪಾಲಕರು ತಮ್ಮ ನೆರೆಹೊರೆಯವರೊಂದಿಗೆ ತಂಡೋಪತಂಡವಾಗಿ ಆಗಮಿಸಿ ವಿವಿಧ ತಿಂಡಿಗಳನ್ನು ಉಚಿತವಾಗಿ ಸವಿಯುವ ಮೂಲಕ ಮಕ್ಕಳಿಗೆ ಪ್ರೋತ್ಸಾಹದ ಮಾತುಗಳನ್ನಾಡಿದರು. ಗುರುವಾರ ಹಮ್ಮಿಕೊಂಡಿದ್ದ ಆಹಾರ ಮೇಳ ಮನಸೂರೆಗೊಂಡಿತು. ಶಾಲಾ ಆವರಣದಲ್ಲಿ ತಾತ್ಕಾಲಿಕ ಮಳಿಗೆಗಳಲ್ಲಿ ವಿದ್ಯಾರ್ಥಿಗಳು ಐವತ್ತಕ್ಕೂ ಹೆಚ್ಚು ತಿನಿಸುಗಳನ್ನು ಉಚಿತವಾಗಿ ವಿತರಿಸಿದರು. ಚೌಚೌ ಪುರಿ, ಫಾಲೂದಾ, ಮಸಾಲಾ ಸ್ಪೈಸಿ ಚಾಟ್, ಶುರ್ಕುಂಬ, ಫ್ರೂಟ್ ಸಲಾಡ್, ಪಾನಿಪುರಿ, ಚನಾ ಮಸಾಲಾ, ಸ್ಯಾಂಡ್ವಿಚ್ ಸೇರಿದಂತೆ ವಿವಿಧ ತಿನಿಸು ಪಾನೀಯಗಳನ್ನು ಸವಿದ ಜನರು ಮಕ್ಕಳ ಉತ್ಸಾಹ, ಅವರು ತಯಾರಿಸಿದ ತಿನಿಸುಗಳ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಈ ಆಹಾರ ಮೇಳಕ್ಕೆ ಚಾಲನೆ ನೀಡಿದ ಸ್ಕೂಲ್ನ ಅಧ್ಯಕ್ಷೆ ಹೀನಾ ಅಜ್ಮೇರ್ ಹಾಗೂ ರೇಖಾ ಶಿಕ್ಷಕರು ಮಾತನಾಡಿ, ಮಕ್ಕಳಲ್ಲಿ ಆಹಾರದ ಪ್ರಾಮುಖ್ಯತೆ, ವ್ಯಾವಹಾರಿಕ ಜ್ಞಾನ, ಸಂಘಟನಾ ಶಕ್ತಿ, ಜವಾಬ್ದಾರಿ, ಕೂಡಿ ಬಾಳುವಿಕೆ, ಸೃಜನಾತ್ಮಕತೆ, ಆರ್ಥಿಕ ಜ್ಞಾನ, ನಾಯಕತ್ವ ಗುಣಗಳನ್ನು ಬೆಳೆಸುವಲ್ಲಿ ಇಂತಹ ಆಹಾರ ಮೇಳಗಳು ಸಹಕಾರಿಯಾಗಲಿವೆ ಮತ್ತು ಪಾಲಕರು ಕೂಡ ಇದರ ಯಶಸ್ವಿಗೆ ಸಹಕರಿಸಿ ಪ್ರೋತ್ಸಾಹಿಸಿದ್ದಾರೆ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ರೈಸಿಂಗ್ ಸನ್ ಕಿಂಡರ್ ಗಾರ್ಡನ್ ಇವಾಗ ಇವತ್ತು ಮಾಡಿದ್ದು ಪ್ರೋಗ್ರಾಮ್ ಏನಿದ್ದವ ಅಂದ್ರೆ ವಿತೌಟ್ ಫೈರ್ ಕುಕಿಂಗ್ ಅಂತ ಹೇಳಿಕೊಂಡು. ಆ, ಇವತ್ತು ಎದಕ್ಕೋಸ್ಕರ ನಾವು ವಿತೌಟ್ ಫೈರ್ ಕುಕಿಂಗ್ ಸಣ್ಣ ಮಕ್ಳಿಗೆ ಮಾಡಿಸಿದ್ದು, ನರ್ಸರಿ ಟು ಸೀನಿಯರ್ ಕೆ ಜಿ ವರೆಗೆ ಇತ್ತು. ಪ್ರೈಮರಿ ಏನು ನಾವು ತಗೊಂಡಿಲ್ಲ. ಚಿಕ್ಕ ಮಕ್ಕಳಿಗೆ ಊಟದ್ದು ಸ್ವಲ್ಪ ಗೊತ್ತಾಗ್ಬೇಕು ಅಂತ ಹೇಳ್ಕೊಂಡು ನಾವು ಫುಡ್ ತಿನ್ನಂಗಿಲ್ಲ ಮಕ್ಕಳು. ಅದಕ್ಕೋಸ್ಕರ ನಾವೇನೈತೆ, ಫುಡ್ ತಿನ್ಬೇಕು ಮಕ್ಕಳು, ಅದ್ರ ಬ- ಬೆಲೆ ಏನಿದೆ ಅದೆಲ್ಲ ಗೊತ್ತಾಗ್ಬೇಕಂತ ಹೇಳ್ಕೊಂಡು ನಾವು ಫುಡ್ಡಿಂದು ಮಾಡಿದ್ದು. ಯಾವುದೇ ತರ ನಾವು ಅಮೌಂಟ್ ಏನು ತಗೊಂಡಿಲ್ಲ, ಫ್ರೀ ಆಗಿ ಮಾಡಿದ್ದು. ಫ್ರೀ ಆಫ್ ಕಾಸ್ಟ್ ಅಂತ ಫುಡ್ ಇಟ್ಟಿದ್ದು. ಎಲ್ಲ ಪೇರೆಂಟ್ಸ್ ತಂದು ಕೊಟ್ಟಿದ್ದು, ಎಲ್ಲ ಪೇರೆಂಟ್ಸ್ ಕಡೆಲಿಂದನೇ ಆಗಿದ್ದು. ಇದೆಲ್ಲ ನಾವು ಜಸ್ಟ್ ನಾವು ಮಾಡಿದ್ದೀವಿ. ಪ್ರಿಪ್ರೇಷನ್ ಏನೈತೆ, ನಮ್ಮ ಟೀಚರ್ಸ್ ಆಗ್ಲಿ ನಾನಾಗ್ಲಿ ಅದೆಲ್ಲ ಮಾಡ್ತೀವಿ. ಬಟ್ ಅದೆಲ್ಲ ಹೆಲ್ಪ್ ಮಾಡೋದು, ಅದು ಮುಂದಕ್ಕೆಲ್ಲ ನಮ್ಗೆ ತರೋದಂದ್ರೆ ಪೇರೆಂಟ್ಸೇ. ಈಗ ಪೇರೆಂಟ್ಸ್ ಮಾಡಿಲ್ಲ ಅಂದ್ರೆ ನಾವೇನು ಮಾಡಕ್ ಆಗಂಗಿಲ್ಲ. ಅದು ಅದ್ರ ಸಲುವಾಗಿ ಪೇರೆಂಟ್ಸ್ ಫುಲ್ ಸಪೋರ್ಟಿವ್ ಆಗಿ ನಮ್ಮ ಮಕ್ಳಿಗೆ, ನಮ್ಮ ನಮ್ಮ ಟೀಚರ್ಸ್ಗೆ ಅವ್ರು ಏನೇನ್ ಹೇಳಿದಾರೆ ಎಲ್ಲಾನು, ಪ್ರತಿಯೊಂದು ಐಟಮ್ಸ್ ಆಗ್ಲಿ ಅವರೆಲ್ಲ ತಂದು ಕೊಟ್ಟಿದ್ಮೇಲೆ ನಾವು ಮಾಡಕ್ ಆಗಿದ್ದೆಲ್ಲಾನು. ತುಂಬಾ thanks ಅಂತ ಹೇಳ್ತೀನಿ ನಾನು ಪೇರೆಂಟ್ಸಿಗೂ. ಹಾಗೆ ಅದೇ ತರ ನಮ್ಮ ಟೀಚರ್ಸು ನಮ್ಮ ಮಕ್ಳಿಗೂ ಫುಲ್ ಹೇಳಿ ಹೇಳಿ ಕೊಟ್ಟಿದಂಗೆಲ್ಲ ಚಿಲ್ಡ್ರನ್ಸ್ ಎಲ್ಲಾನು ಪ್ರೋತ್ಸಾಹದಿಂದ ಫುಲ್ ಎನರ್ಜೆಟಿಕ್ ಆಗಿ ಮಾಡಿ ಕೊಟ್ಟಿದ್ದಾರೆ. ಆ, ಅದೇ ತರ ಟೀಚರ್ಸ್ಗೂ ಫುಲ್ thanks ಅಂತ ಹೇಳ್ತೀನಿ. ಆ, ಇದು ಆ, ಮೂರನೇ ವರ್ಷ ಈಗ ರನ್ನಿಂಗ್ ಆಗ್ತಾ ಇರೋದು ನಮ್ಮ ಸ್ಕೂಲು. ಫಸ್ಟ್ ಮೊಟ್ಟ ಮೊದಲಿಗೆ ನಾವು ಇದು ಸ್ಟಾರ್ಟ್ ಆಗಿದ್ದು, ಇವತ್ತು ಸ್ಟಾರ್ಟ್ ಆಗಿದೆ ನಮ್ದು. ನೆಕ್ಸ್ಟ್ ಟೈಮ್ ಇವಾಗ ಏನೈತೆ, ನಾವು ಪ್ರೈಮರಿದನ್ನು ಮಾಡ್ಬೇಕಂತ ಮಾಡಿದೀವಿ. ಆ, ತುಂಬಾ ಚೆನ್ನಾಗಿ ಸಕ್ಸಸ್ಫುಲ್ಲಿ ಆಗಿದೆ. ಇದೆಲ್ಲ ಆಗೋಸ್ಕರ ಎಲ್ಲರೂ ಬ್ಯಾಕ್ ಸಪೋರ್ಟ್ ಆಗಿ ನಿಂತಿದ್ದಕ್ಕೋಸ್ಕರನೇ ಆಗಿದೆ. ಆ, ಯಾರ್ಯಾರು ಬ್ಯಾಕ್ ಸಪೋರ್ಟಿಗೆ ನಿಂತಿದ್ದಾರೆ ಅವರೆಲ್ಲರಿಗೂ ತುಂಬಾ ಧನ್ಯವಾದಗಳು ಅಂತ ಅರ್ಪಿಸ್ತೀನಿ.
ನಮಸ್ತೆ. ರೈಸಿಂಗ್ ಸನ್ ಸ್ಕೂಲ್ ಕಿಂಡರ್ ಗಾರ್ಟನ್ ಶಾಲೆ ಇವತ್ತು ನಡೆದ ಒಂದು ಕಾರ್ಯಕ್ರಮದಲ್ಲಿ ಫುಡ್ ಫೆಸ್ಟಿವಲ್ ಅಂತ ಮಾಡಿದ್ವಿ. ಅದು ತುಂಬಾ ಒಂದು ಚೆನ್ನಾಗಿ, ಎಷ್ಟು ಚೆನ್ನಾಗಾಯ್ತು ಅಂತಂದ್ರೆ, ನಮ್ಗೆ ಇಷ್ಟೊಂದು ಪೇರೆಂಟ್ಸ್ ಕಡೆಯಿಂದ ಒಂದು ಪಾಸಿಟಿವ್ ಥಿಂಗ್ಸ್ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟೇಷನ್ಸ್ಗಿಂತ ಜಾಸ್ತಿನೇ ಆಗಿದೆ. ವಿತ್ ಚಿಲ್ಡ್ರನ್ಸ್ ಆಲ್ಸೋ ಇದಕ್ಕೆ ಮತ್ತೆ ನಮಗೆ ಬ್ಯಾಕ್ ಸೇರಿ ಇದು ಮ್ಯಾಮ್ ಅವರು ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಇದನ್ನ ಮಾಡಲೇಬೇಕು ಅಂತ ಹೇಳಿದಾಗ, ನಾವು ಎಷ್ಟೇ ಹಿಂದೆ ಸರಿದು ನಾವು ಬಂದು ಇದಾದ್ರು ನಾನು ನಿಮ್ಗೆ ಸಪೋರ್ಟಿವ್ ಆಗಿರ್ತೀನಿ ಅಂತ ಹೇಳ್ಬಿಟ್ಟು ಮ್ಯಾಮ್ ನಮಗೆ ಸಪೋರ್ಟಿವ್ ಆಗಿ ಮಾಡಿದ್ದಾರೆ. ಇವತ್ತು ನನ್ನ ಫಂಕ್ಷನ್ ಅಲ್ಲಿ ಪೇರೆಂಟ್ಸ್ ಆಲ್ಸೋ ನಾವೇನೇ ಒಂದು ಥಿಂಗ್ಸ್ ಹೇಳಿದ್ರು ಅವರು ಯಾವುದೇ ಒಂದು ಮಾತಾಡ್ದೇನು ತುಂಬಾ ಚೆನ್ನಾಗಿ ಕೋಆಪರೇಟಿವ್ ಮಾಡಿದ್ದಾರೆ. ಮಕ್ಕಳು ಕೂಡ ಅದೇ ರೀತಿಯಾಗಿ ಆ, ಚೆನ್ನಾಗಿ ನಾವು ಹೆ- ಮಕ್ಕಳಿಗೆ ಯಾಕೆ ಇದು ಮಾಡಿಸಿದೀವಿ ಅಂತಂದ್ರೆ, ಅವ್ರಿಗೆ ಯಾವುದೇ ಥಿಂಗ್ಸ್ ಒಂದು ವಸ್ತುಗಳ ಬೆಲೆ ಆಗಲಿ ಅಥವಾ ಅವ್ರಿಗೆ ಗೊತ್ತಾಗಬೇಕು, ಆ ವಸ್ತುಗಳು ಏನು ಅಂತಾನು ಅವ್ರಿಗೆ ಗೊತ್ತಾಗಬೇಕು. ಸಣ್ಣ ಮಕ್ಕಳಿದ್ದಾಗ ನಾವು ಯಾವುದನ್ನು ಅವರಿಗೆ ಇಂಟ್ರೊಡ್ಯೂಸ್ ಮಾಡ್ಕೊಡಲ್ಲ, ಇದು ಯಾವುದು ಇದು ಯಾವುದು ಅಂತ ಹೇಳ್ಕೊಡಲ್ಲ. ಹಂಗಾಗಿ ಅವ್ರಿಗೆ ಗೊತ್ತಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ, ಸಣ್ಣ ಪುಟ್ಟ ಅವರೇ ಮಾಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದನೂ ನಾವು ಈ ಒಂದು ಫುಡ್ ಫೆಸ್ಟಿವಲ್ನ ಮಾಡಿಸ್ಕೊಂಡಿದ್ದೀವಿ. ಆ, ತುಂಬಾ ಚೆನ್ನಾಗಿ ನಡೀತು. ನಮ್ಗೆ ಇದಕ್ಕೆ ತುಂಬಾ ಖುಷಿಯಾಗಿ ನಾವು ಪೇರೆಂಟ್ಸ್ಗೂ ಧನ್ಯವಾದಗಳು, ಹಾಗೆ ನಮ್ಮ ಚಿಲ್ಡ್ರನ್ಸ್ಗೂ ತುಂಬಾ ತುಂಬಾ thanks ಅಂತಾನೆ ಹೇಳ್ತೀನಿ. With management also full supportive. Thanks ma'am also. ಧನ್ಯವಾದ.
ನಮಸ್ತೆ. ಆ, ನಾನು ರೈಸಿಂಗ್ ಸನ್ ಸ್ಕೂಲಿನ ಅಧ್ಯಕ್ಷ ಮಾತಾಡ್ತಾ ಇರೋದು.
ಈ ಸಂದರ್ಭದಲ್ಲಿ ರೈಸಿಂಗ್ ಸನ್ ಪ್ರಾಥಮಿಕ ಶಾಲೆ ಹಾಗೂ ಕಿಂಡರ್ ಗಾರ್ಟನ್ ಶಿಶುವಿಹಾರದ ಅಧ್ಯಕ್ಷರಾದ ಹೀನಾ ಅಜ್ಮೇರ್, ಕಾರ್ಯದರ್ಶಿ ಸಿರಾಜ್ ಅಜ್ಮೇರ್, ಶಿಕ್ಷಕರಾದ ಸುಮಲತಾ, ಗೌರಿ, ಆಯಿಷಾ, ರೇಖಾ, ಸುಕನ್ಯಾ, ದೀಪಾ, ಹಸೀನಾ ಬಾನು ಸೇರಿದಂತೆ ಅನುರಾಧ, ಪಾಲಕರು ಮತ್ತು ಮಕ್ಕಳು ಈ ಮೇಳದಲ್ಲಿ ಭಾಗವಹಿಸಿದ್ದರು.